ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಟಿ ಮೇಘನಾ ರಾಜ್ ಎರಡನೇ ಮದುವೆ ಆಗೋ ಬಗ್ಗೆ ಕಳೆದ ಕೆಲವು ದಿನಗಳಿಂದ ಚರ್ಚೆ ಆಗ್ತಾನೆ ಇದೆ. ಅದು ಕೂಡ ವಿಜಯ ರಾಘವೇಂದ್ರ ಅವ್ರನ್ನೇ ಮದುವೆ ಆಗ್ತಾರೆ ಅನ್ನೋ ಗಾಳಿ ಸುದ್ದಿಗಳು ಕೂಡ ವ್ಯಾಪಕವಾಗಿ ಸದ್ದು ಮಾಡ್ತಾ ಇವೆ. ಇದರ ಕುರಿತಾಗಿ ಮೇಘನಾ ರಾಜ್ ಅವರು ಏನಂದ್ರು ಅನ್ನೋ ಒಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಚಿರಂಜೀವಿ ಸರ್ಜಾ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ ಮೇಲೆ ಮೇಘನಾ ರಾಜ್ ಅವರು ಅಕ್ಷರಶಃ ಖಿನ್ನತೆಗೆ ಜಾರಿಬಿಟ್ಟಿದ್ರು. ಇದಾದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮೋಡ್ಗೂ ಕೂಡ ಬರಲಿಕ್ಕೆ ಅವ್ರಿಗೆ ಸ್ವಲ್ಪ ಸಮಯ ಕೂಡ ಬೇಕಾಯಿತು. ತುಂಬ ನೋವಿನ ದಿನಗಳನ್ನು ಕೂಡ ಅವ್ರು ಕಳೆದ್ರು. ದಿನ ಕಳೆದ ಹಾಗೆ ಈಗ ಸ್ವಲ್ಪ ಆ್ಯಕ್ಟಿವ್ ಕೂಡ ಆಗಿದ್ದಾರೆ. ಆದರೂ ಈ ಚಿರಂಜೀವಿ ಸರ್ಜಾ ಮಾತ್ರ ಅವ್ರ ಮನಸ್ಸಿನಿಂದ ದೂರ ಆಗೇ ಇಲ್ಲ ಅನ್ನೋದನ್ನು ನಾವು ಅನೇಕ ಸಂದರ್ಶನಗಳಲ್ಲಿ ಅವ್ರ ಮಾತುಗಳ ಮುಖಾಂತರವೇ ಕಂಡುಕೊಳ್ಳಬಹುದು. ಆದರೆ ಈ ನಡುವೆ ಈ ಗ್ಯಾಪ್ನಲ್ಲಿ ನಮಗೆ ನಟ ವಿಜಯ ರಾಘವೇಂದ್ರ ಅವರು ಕೂಡ ಅವ್ರ ಪತ್ನಿಯನ್ನು ಕಳೆದುಕೊಳ್ತಾರೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಕೊಂಡಿದ್ರು. ನೆಚ್ಚಿನ ಮಡದಿಯನ್ನು ಅವ್ರು ಕಳೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ಅದೊಂದು ದೊಡ್ಡ ದುರಂತ ಅಂತಲೇ ಭಾವಿಸಬಹುದು. ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ವಿದೇಶಕ್ಕೆ ಅಂತ ಹೇಳಿ ಪ್ರವಾಸ ಹೋಗಿದ್ದಂಥ ಸಮಯದಲ್ಲಿ ಅನಾರೋಗ್ಯದಿಂದ ಅಕಾಲಿಕವಾಗಿ ಜೀವ ತೆತ್ತಾರೆ. ಇದೀಗ ಈ ವಿಜಯ ರಾಘವೇಂದ್ರ ಹಾಗೂ ಮೇಘನಾ ರಾಜ್ ಇಬ್ಬರೂ ಕೂಡ ಮದುವೆ ಆಗಲಿದ್ದಾರೆ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇಬ್ಬರ ಕುಟುಂಬಗಳು ಕೂಡ ಒಪ್ಪಿವೆ, ಒಂದು ಸುತ್ತಿನ ಮಾತುಕತೆ ಕೂಡ ನಡೆದಿದೆ ಅಂತ ಹೇಳಿ ಒಂದಿಷ್ಟು ವೆಬ್ಸೈಟ್ಗಳಲ್ಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ಥರದ ಒಂದು ಚರ್ಚೆ ನಡೀತಾನೆ ಇರುತ್ತೆ. ಆ ಥರದ ಗಾಸಿಪ್ ಸುದ್ದಿಗಳನ್ನು ಹರಿಬಿಡ್ಲಾಗ್ತಾ ಇರುತ್ತೆ. ಆದರೆ ಇದಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಾರಿಟಿ ಅಂತ ಬೇಕಲ್ವಾ? ಹೌದಾ, ಈ ಥರದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆಯಾ? ಈ ಥರದ ಒಂದು ಆಲೋಚನೆ ಮೇಘನಾ ರಾಜ್ ಅವರ ಮನಸ್ಸಿನಲ್ಲಿದೆಯಾ ಅಥವಾ ಇದು ಗಾಳಿ ಸುದ್ದಿನ ಅಂತ ತಿಳ್ಕೊಳ್ಳೋ ಪ್ರಯತ್ನ ಪಡಲಿಕ್ಕೆ ನೇರವಾಗಿ ನಾವು ಮೇಘನಾ ರಾಜ್ ಅವರನ್ನೇ ಸಂಪರ್ಕ ಮಾಡಿದ್ವಿ. ಅವರು, ಮೇಡಮ್ ನಾನು ಕೇಳಿದ್ದಿಷ್ಟೇ, ಮೇಡಮ್ ನೀವು ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಖಾಸಗಿ ವಾಹಿನಿಗಳಲ್ಲಿ ನಿಮ್ಮ ನಿರ್ಧಾರವನ್ನು ಹಂಚ್ಕೊಂಡಿದ್ರಿ. ನಾನು ಯಾರ ಜೊತೆಗಾದರೂ ಖುಷಿಯಾಗಿರಬೇಕು ಅನ್ನೋದು ನಮ್ಮ ಕುಟುಂಬದ ಆಸೆ ಕೂಡ, ಚಿರು ಆಸೆ ಕೂಡ ಅದೇ ಆಗಿತ್ತು. ಆದರೆ ಆ ಯೋಚನೆ ನನಗೆ ಬರುತ್ತೆ, ಆದರೆ ಆ ಒತ್ತಡ ಇದೆಯಲ್ಲ ಅದನ್ನು ಯೋಚನೆ ಮಾಡಲಿಕ್ಕೂ ಕೂಡ ಬಿಡೋದಿಲ್ಲ ಅಂತ ಹೇಳಿದ್ರಿ. ಭವಿಷ್ಯದಲ್ಲೇನಾದರೂ ಚಿರಂಜೀವಿ ಸರ್ಜಾ ರೀತಿಯಾಗಿ ಹುಡುಗ ಸಿಕ್ಕರೆ ಅಥವಾ ಹರಸಿ ಹಾರೈಸಿದರೆ ಒಪ್ಪಿದರೆ ನಿಜವಾಗಿ ಖಂಡಿತ ನಾನು ಮದುವೆ ಆಗ್ತೀನಿ ಅಂತಲೂ ಹೇಳಿದ್ರಿ. ಮುಂಬರುವ ದಿನಗಳಲ್ಲಿ ನನ್ನ ಬದುಕಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂದರೆ ಚಿರು ಆ ವ್ಯಕ್ತಿ ನನಗೆ ಸೂಕ್ತ ಅಂತ ಅನಿಸಿದರೆ ಖುದ್ದು ಚಿರು ಅವರೇ ಮುಂದುವರಿಸ್ತಾರೆ, ಅದನ್ನು ಚಿರುನೇ ಆ ಮದುವೆಯನ್ನು ಮುಂದುವರಿಸ್ತಾನೆ ಅಂದರೆ ಭಾವನಾತ್ಮಕವಾಗಿ ಮಾತನಾಡಿದ್ರು. ಇಲ್ಲದಿದ್ದರೆ ಚಿರು ಅದನ್ನು ತಡೀತಾರೆ ಅಂತಲೂ ಕೂಡ ಹೇಳಿದ್ರಿ. ಆದರೆ ಇತ್ತೀಚೆಗೆ ನೀವು ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಮಾತನಾಡಿಲ್ಲ, ಮದುವೆ ಬಗ್ಗೆ ಎಲ್ಲೂ ಕೂಡ ಹಂಚ್ಕೊಂಡಿಲ್ಲ. ಇನ್ನು ವಿಜಯ ರಾಘವೇಂದ್ರ ಅವ್ರನ್ನ ವರಿಸ್ತೀನಿ ನಾನು ಅಂತಲೂ ಕೂಡ ಈಗೊಂದು ಟಾಕ್ ಪದೇ ಪದೇ ನೀವು ಹೇಳ್ಕೊಳ್ಳದೇ ಇದ್ದರೂ ಕೂಡ ಅದು ಪದೇ ಪದೇ ಕೇಳಿ ಬರ್ತಾ ಇರೋದು ಕಾರಣಗಳೇನು, ನಿಜಾನ ಇದು ಸತ್ಯನಾ ಅಂತ ನೇರವಾಗಿ ಅವ್ರನ್ನೇ ಪ್ರಶ್ನೆ ಮಾಡಲಾಯಿತು. ಅದಕ್ಕೆ ಮೇಘನಾ ರಾಜ್ ಅವರು ತುಂಬ ಸ್ಟ್ರೈಟಾಗಿ ಆನ್ಸರ್ ಕೂಡ ಮಾಡಿದ್ರು.
ನೋಡಿ ರಾಕೇಶ್, ಆ ಥರದ ಯೋಚನೆಯೂ ಕೂಡ ನಾನು ಮಾಡಿಲ್ಲ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಸುಳ್ಳು, ರೂಮರ್ ಅಷ್ಟೇ ಇದು. ಇದು ಮನಸ್ಸಿಗೆ ತುಂಬ ನೋವು ಮಾಡ್ತಾ ಇದೆ. ಯಾಕೆಂದರೆ ಪದೇ ಪದೇ ಈ ಥರದ ಪ್ರಶ್ನೆಗಳು ಕೇಳಿ ಬರ್ತಾ ಇರೋದು, ನಾನೆಲ್ಲೋ ಮೊಬೈಲ್ಗಳನ್ನು ಕೈಗೆತ್ಕೊಂಡಾಗಲೂ ಕೂಡ ಆ ಥರದ ಸ್ಟೋರೀಸ್ಗಳನ್ನು ನೋಡೋದು ಅಥವಾ ವೆಬ್ಗಳಲ್ಲೂ ಕೂಡ ಆ ಥರದ ಒಂದು ಸ್ಟೋರೀಸ್ಗಳನ್ನು ಬರ್ದ್ಕೊಂಡಿರೋದನ್ನು ಕೂಡ ನಾನು ಅನೇಕ ಬಾರಿ ಗಮನಿಸಿದ್ದೀನಿ. ನಾನು ನಿಮಗೆ ನೇರವಾಗಿ ರಿಯಾಕ್ಟ್ ಮಾಡಿದ್ರೆ ಅದನ್ನು ತಿರುಚೋ ಕೆಲಸಗಳನ್ನು ಕೂಡ ಅನೇಕರು ಮಾಡ್ತಾರೆ. ಈಗ ನಾನೇನೋ ಇದ್ರ ಬಗ್ಗೆ ಸಂಬಂಧಪಟ್ಟಾಗ ಏನೋ ಹೇಳಿದೆ ಅಂದರೆ ಆ ತಮ್ನೇಲ್ಗಳನ್ನು ನೋಡಿ ಅಥವಾ ನಾನು ಹೇಳಿರೋ ಪದಗಳನ್ನೇ ತಿರುಚಿ ಮತ್ತಿನ್ನೆಲ್ಲೋ ಬೇರೆ ಬೇರೆ ಸ್ಟೋರೀಸ್ಗಳನ್ನು ಮಾಡಲಿಕ್ಕೆ ಅಂತ ಹೋಗ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಥರದ ಚಟುವಟಿಕೆಗಳು ಹೆಚ್ಚಾಗಿರೋದ್ರಿಂದ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇದೆಲ್ಲ ಬೇಡ ಅಂತಾನೆ ಸುಮ್ಮನೆ ಇದ್ದೀನಿ. ಎಲ್ಲೂ ಕೂಡ ಮತ್ತೆ ಅದ್ರ ಬಗ್ಗೆನೇ ಮತ್ತೆ ಮಾತನಾಡ್ಲಿಕ್ಕೆ ಹೋಗಿಲ್ಲ, ಅದೆಲ್ಲ ಸುಳ್ಳು ಅಂತ. ನನ್ನ ಲೈಫ್ ಬಗ್ಗೆ ಅವರೇ ಡಿಸೈಡ್ ಮಾಡ್ತಾರೆ. ವಿಜಯ ರಾಘವೇಂದ್ರ ಅವ್ರ ಹೆಸರಂತೂ ಅಲ್ವೇ ಅಲ್ಲ. ಅವ್ರಿಗೆ ಯಾರು ಸಿಗ್ತಾರೋ ಅವ್ರ ಹೆಸರ ಜೊತೆಗೆ ನನ್ನನ್ನು ತಳಕಾಕ್ಲಿಕ್ಕೆ ಹೋಗ್ತಾರೆ. ಸಿಕ್ಕ ಸಿಕ್ಕವ್ರ ಮೇಲೆ ನನ್ನ ಮದುವೆ ವಿಷಯವನ್ನು ಟ್ಯಾಗ್ ಮಾಡ್ತಾರೆ. ತುಂಬ ಫ್ರಸ್ಟ್ರೇಟ್ ಕೂಡ ಆಗಿದ್ದೀನಿ. ಇದೆಲ್ಲ ಗಾಳಿ ಸುದ್ದಿ. ಆ್ಯಂಡ್ ನಾನು ಇದನ್ನು ಮಾಧ್ಯಮಗಳಲ್ಲಿ ಮಾತನಾಡೋದಕ್ಕೂ ಕೂಡ ಇಷ್ಟಾನೂ ಪಡೋದಿಲ್ಲ ಅಂತ ನೇರವಾಗಿ ಹೇಳಿಬಿಟ್ರು. ಸ್ನೇಹಿತರೆ, ಅವರು ಹೇಳಿದ್ದು ಕೂಡ ಸ್ಪಷ್ಟವಾಗಿ ಅದೇ ಇತ್ತು. ನೋಡಿ, ನಾವು ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರದ್ದು ಒಂದು ಯಾವುದೋ ಒಂದು ಸುದ್ದಿಗಳನ್ನು ನೋಡಿದಾಗ ಅದು ಹಾಗೆ ಶೇರ್ ಆಗ್ತಾ ಹೋಗುತ್ತೆ, ಆ ಥರದ ಸುದ್ದಿಯನ್ನು ಮುಟ್ಟಿಸ್ತಾ ಹೋಗ್ತಾರೆ. ಆದರೆ ನೇರ ನೇರವಾಗಿ ಅವ್ರನ್ನೇ ಕೇಳಿದಾಗ ಅದಕ್ಕೊಂದು ಸ್ಪಷ್ಟತೆ ಸಿಗುತ್ತೆ. ವಿಜಯ ರಾಘವೇಂದ್ರ ಅವ್ರ ಹೆಸರೇ ತಳಕು ಹಾಕೊಳ್ಳಿಕ್ಕೆ ಅನೇಕ ಕಾರಣ ಇರ್ಬೋದು. ಯಾಕೆಂದರೆ ಸ್ನೇಹಿತರೆ, ಇದು ಇದು ಮಾತ್ರ ಅಲ್ಲ, ಯಾಕೆಂದರೆ ಕನ್ನಡದ ರೇರ್ ಕಪಲ್ಗಳಲ್ಲಿ ಈ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಕಪಲ್ಗಳು ಸಿಗೋದೇ ಕಷ್ಟ. ಆ ಒಂದು ಕಪಲ್ಗಳಲ್ಲಿ ನಾವು ಈ ವಿಜಯ ರಾಘವೇಂದ್ರ ಮತ್ತು ಅವರ ಸ್ಪಂದನ ಪತ್ನಿ, ಇನ್ನು ಈ ಚಿರಂಜೀವಿ ಸರ್ಜಾ ಮತ್ತು ಮೇಘನಾ ರಾಜ್ ತುಂಬ ಪ್ರೀತಿಯಿಂದ ಬಾಳದಂಥ ಜೋಡಿಗಳು ಎರಡೂ ಕೂಡ. ಇನ್ನು ವಿಜಯ ರಾಘವೇಂದ್ರ ಅವರು ಅವ್ರ ಪತ್ನಿಯನ್ನು ಯಾವ ಮಟ್ಟಿಗೆ ಆವರಿಸ್ಕೊಂಡು ಬಿಟ್ಟಿದ್ರು ಅಂದರೆ, ಅವ್ರ ಫೋಟೋವನ್ನು ಪ್ರತಿನಿತ್ಯ ನೋಡ್ತಾ ಪೂಜೆ ಮಾಡುವಷ್ಟು, ಅದು ಬಿಗ್ ಬಾಸ್ ಅಂತ ಶೋಗಳಲ್ಲೂ ಕೂಡ ಪ್ರೂವ್ ಆಗಿದೆ ಕೂಡ. ಅವರಿಗೆ ಒಂದು ಸ್ಪೇಸ್ ಟೈಮ್ ಬೇಕಾಗತ್ತೆ. ಅಂದರೆ ಇಬ್ಬರಿಗೂ ಕೂಡ ನಾನು ಹೇಳ್ತಾ ಇರೋದು, ವಿಜಯ ರಾಘವೇಂದ್ರ ಅವ್ರ ಪರ್ಸ್ನಲ್ ಲೈಫ್ನಲ್ಲೂ ಒಂದು ಸ್ಪೇಸ್ ಟೈಮ್ ಬೇಕು, ಇದೇ ಮೇಘನಾ ರಾಜ್ ಅವರ ಪರ್ಸ್ನಲ್ ಲೈಫ್ನಲ್ಲೂ ಒಂದು ಸ್ವಲ್ಪ ಸ್ಪೇಸ್ ಬೇಕು. ಅದರಿಂದ ಅವ್ರು ಹೊರಗೆ ಬರಲಿಕ್ಕೆ ಸಮಯ ಕೂಡ ಹಿಡಿಯಬಹುದು. ಆದರೆ ಇಂತಹ ವೇಳೆಯಲ್ಲಿ ಅವ್ರ ಮನಸ್ಸನ್ನ ಪದೇ ಪದೇ ನೋಯಿಸೋ ಕೆಲಸವನ್ನು ಯಾರಾದರೂ ಕೂಡ ಮಾಡಬಾರ್ದು ಕೂಡ. ಸಾಮಾಜಿಕವಾಗಿ ನೋಡಿದ್ರೆ ಇಬ್ಬರಿಗೂ ಮತ್ತೊಂದು ಹೊಸ ಬಾಳು ಅನಿವಾರ್ಯ. ನಾವು ಅದನ್ನು ಕ್ಯಾಶುಯಲಾಗಿ ಥಿಂಕ್ ಮಾಡೋದಾದರೆ ಇಬ್ಬರಿಗೂ ಕೂಡ ಮತ್ತೊಂದು ಹೊಸ ಹೊಸ ಲೈಫ್ ಬೇಕಾಗುತ್ತೆ. ಅದರಿಂದ ಹೊರಗೆ ಬರಲಿಕ್ಕೆ ಆಗುತ್ತೆ, ಅವ್ರನ್ನ ಮರಿಬೇಕು ನಿಧಾನಕ್ಕೆ. ಮರೆಯೋದು ಅಂದರೆ ಕಂಪ್ಲೀಟ್ ಆಗಲ್ಲ, ಒಂದು ಹೊಸ ಜೀವನಕ್ಕೆ ಅಂಟ್ಕೊಳ್ಬೇಕು ಅಂದರೆ ಅವರು ತುಂಬ ಕಾಡ್ತಾ ಇರ್ತಾರಲ್ಲ, ಅದರಿಂದ ಸ್ವಲ್ಪ ಹೊರಗೆ ಬರಲಿಕ್ಕೆ ಸಮಯ ಕೂಡ ಬೇಕಾಗತ್ತೆ. ಅದು ಇನ್ನು ಯಾರೊಂದಿಗೆ ನಾನು ಬಾಳಬೇಕು ಅನ್ನೋದನ್ನು ಕೂಡ ಅವರೇ ಪರ್ಸ್ನಲಿ ಅವರು ಫೈನಲ್ ಮಾಡಬೇಕು. ಅದು ಅವ್ರ ಫೈನಲ್ ಡಿಸಿಷನ್ ಕೂಡ. ಅದು ಬಿಟ್ಟು ಇಬ್ಬರ ಬಾಳಲ್ಲಾದಂಥ ದುರಂತಗಳಿಗೆ ಮತ್ತೆ ಮತ್ತೆ ಆ ದುರಂತಗಳನ್ನು ನೆಪವಾಗಿಟ್ಕೊಂಡು ಅವರಿಬ್ಬರನ್ನು ತಳುಕು ಹಾಕೋದು ಸರಿಯಲ್ಲ ಅನ್ನೋದು ನನ್ನ ಒಪಿನಿಯನ್ ಕೂಡ. ಸ್ನೇಹಿತರೆ, ನಾವು ಹಾಗೆ ನೋಡೋದಾದರೆ ಇದೇ ಹಿಂದೂ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಇದೇ ಮೇಘನಾ ರಾಜ್ ಅವರ ಕುಟುಂಬದಲ್ಲಿ ಮದುವೆ ಮಾಡಿಕೊಟ್ಟಿದ್ರು. ಮೇಘನಾ ರಾಜ್ ಅವರ ಪೋಷಕರು ನಿಮಗೆಲ್ಲ ಗೊತ್ತಿರ್ಬೋದು, ಸುಂದರ್ ರಾಜ್ ಅವರು ಮುಕ್ತ ಸ್ವಾತಂತ್ರ್ಯವನ್ನು ಕೂಡ ಕೊಟ್ಟು ಬಿಟ್ಟಿದ್ದಾರೆ. ಈ ವಿಷಯದಲ್ಲೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಅಡೆತಡೆಗಳು ಕೂಡ ಇಲ್ಲ. ಮದುವೆ ವಿಷಯದಲ್ಲಾಗಿರ್ಬೋದು, ಸೆಕೆಂಡ್ ಮ್ಯಾರೇಜ್ ವಿಚಾರದಲ್ಲಾಗಿರ್ಬೋದು, ಅಥವಾ ವಿಜಯ ರಾಘವೇಂದ್ರ ಅವ್ರ ವಿಚಾರದಲ್ಲೂ ಆಗಿರ್ಬೋದು, ಆ ಥರದ ಮುಕ್ತ ಸ್ವಾತಂತ್ರ್ಯ ಮಗಳಿಗೆ ಅವರು ಯಾವತ್ತೂ ಕೂಡ ಕೊಟ್ಟಿದ್ದಾರೆ. ಆದರೆ ಎರಡನೇ ಮದುವೆ ಬಗ್ಗೆ ಪದೇ ಪದೇ ಈ ಥರದ ಚುಚ್ಚು ಮಾತುಗಳು ಕೇಳಿ ಬರ್ತಾ ಇರೋದು ಅವ್ರಿಗೆ ಸ್ವಲ್ಪ ನೋವು ಮಾಡ್ತಾ ಇದೆಯಂತೆ, ನೋವಿಗೆ ದೂಡ್ತಾ ಇದೆಯಂತೆ. ಮತ್ತೆ ಮತ್ತೆ ಅದೇ ವಿಜಯ ರಾಘವೇಂದ್ರ ಅವರ ಹೆಸರನ್ನೇ ತಳಕು ಹಾಕ್ಕೊಳ್ತಾ ಇರೋದು. ಎಲ್ಲೋ ಮಾಧ್ಯಮಗಳಲ್ಲಿ ನಾನು ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿದ್ದೀನಿ, ಆ ಥರದ ಯೋಚನೆ ಕೂಡ ಕೆಲವೊಂದು ಸರಿ ಬಂದು ಹೋಗುತ್ತೆ ಅನ್ನೋದನ್ನೇ ನೆಪವಾಗಿಟ್ಕೊಂಡು ಪದೇ ಪದೇ ಈ ಥರದ ಸ್ಟೋರೀಸ್ಗಳು ಹೋಗ್ತಾ ಇರೋದು ಅವರಿಗೆ ತುಂಬ ಮನಸ್ಸಿಗೆ ನೋವು ಮಾಡಿದೆ ಅಂತ. ಸ್ನೇಹಿತರೆ, ಭವಿಷ್ಯ ಹೀಗೇ ಇರುತ್ತೆ ಅಂತ ಯಾರು ಕೂಡ ಊಹಿಸ್ಲಿಕ್ಕೆ ಸಾಧ್ಯನೂ ಕೂಡ ಇಲ್ಲ. ಅದಕ್ಕೆ ಮೇಘನಾ ರಾಜ್ ಅವರ ಜೀವನವೇ ಶಾ ಸಾಕ್ಷಿ, ಮತ್ತು ಇದೇ ವಿಜಯ ರಾಘವೇಂದ್ರ ಅವರ ಜೀವನವೇ ಸಾಕ್ಷಿ ಆಗುತ್ತೆ. ಅವರ ಒಂದು ಆ ಎರಡೂ ಕಪಲ್ಗಳನ್ನು ನೋಡಿ ಅದು ಎಷ್ಟು ಜನ ಭಾಳಷ್ಟು ಹೊಟ್ಟೆ ಕಿಚ್ಚುಪಟ್ಟವ್ರು ಇದ್ರೋ ಏನೋ ಗೊತ್ತಿಲ್ಲ, ಈ ಥರದ್ದು ಇದ್ರೆ ಜೋಡಿ ಈ ಥರದ್ದು ಇರಬೇಕು ಅಂತ ಅಂದ್ಕೊಂಡವ್ರು ಎಷ್ಟು ಇದ್ರೋ ಏನೋ ಗೊತ್ತಿಲ್ಲ. ಆದರೆ ಅನಿರೀಕ್ಷಿತಗಳು ಬಂದಾಗ, ಆ ಥರದ ಒಂದು ಆಘಾತಕಾರಿಯಾದಂಥ ಘಟನೆಗಳು ನಡೆದಾಗ ಯಾವ ಸಂದರ್ಭದಲ್ಲಿ ಬೇಕಾದರೂ ಎಂತಹ ಘಟನೆಗಳು ಕೂಡ ಸಂಭವಿಸಬಹುದು. ಕಾಲ ಬಂದಾಗ ನಮಗೇ ತಿಳಿಯದಂತೆ ಆ ಥರದ್ದು ಎಲ್ಲವೂ ಕೂಡ ಬದಲಾಗಿ ಹೋಗ್ತಾ ಹೋಗುತ್ತೆ. ಹಾಗೆ ಈ ಮೇಘನಾ ರಾಜ್ ಆಗಿರ್ಬೋದು, ವಿಜಯ ರಾಘವೇಂದ್ರ ಆಗಿರ್ಬೋದು, ಅವ್ರ ಬಾಳಲ್ಲಿ ಮತ್ಯಾವುದೋ ಬದಲಾವಣೆಯ ಗಾಳಿ ಬೀಸ್ಬೋದು, ಒಂದಿಷ್ಟು ಚೇಂಜಸ್ಗಳು ಬೇಕು ಅಂತ ಬಯಸ್ಬೋದು. ಸಾಧ್ಯವಾದರೆ ನಾವು ಮಾಡ್ತಕ್ಕಂಥದ್ದು ಇಷ್ಟ, ಸಾಧ್ಯವಾದರೆ ಆ ಎರಡೂ ಕುಟುಂಬಗಳಿಗೆ ಒಂದಿಷ್ಟು ಶುಭ ಹಾರೈಕೆಗಳನ್ನು ಹರಸ್ಬೋದಷ್ಟೆ. ಮತ್ತೆ ಮತ್ತೆ ಅವರಿವರ ಹೆಸರನ್ನು ತಳುಕಾಕಿ ಮತ್ತೆ ಅವರಿಗೆ ಪದೇ ಪದೇ ನೋವುಗಳನ್ನು ಮಾಡೋದಿದೆಯಲ್ಲ, ಸಹಜವಾಗಿ ಆ ಥರದ ನೋವು ಯಾರಿಗಾದರೂ ಆಗುತ್ತೆ. ಹಾಗಾಗಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಯಾವ ರೀತಿಯಾಗಿ ಆಗಬಿಟ್ಟಿವೆ ಅಂದರೆ, ಒಂದು ಕುಟುಂಬವನ್ನು ಕಟ್ಟುವ ಕೆಲಸವನ್ನು ಕೂಡ ಮಾಡಬಹುದು, ಒಂದು ಕುಟುಂಬವನ್ನು ಒಂದು ಕುಟುಂಬದ ಮನಸ್ಸುಗಳನ್ನು ಹೊಡೆಯುವ ಕೆಲಸವನ್ನು ಕೂಡ ಸೋಷಿಯಲ್ ಮೀಡಿಯಾ ಮಾಡಬಹುದು ಅನ್ನೋದಕ್ಕೆ ಈ ಒಂದು ಗಾಳಿ ಸುದ್ದಿಯೇ ಸಾಕ್ಷಿ ಆಗುತ್ತೆ. ಸಾಧ್ಯವಾದರೆ ಶುಭ ಹಾರೈಸೋಣ ಅನ್ನೋದಷ್ಟೇ ನನ್ನ ಕೊನೆಯ ಮಾತು ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.